ನಾನು ಈಗ ಆರೋಪ ಮಾಡ್ತೀನಿ ಸರ್, ಸಚಿವ ಸಂಪುಟದ ಸದಸ್ಯರೇ ಇನ್ನೊಬ್ಬರ ಮೇಲೆ honey trap ಮಾಡ್ತೀರ ಅಂತಂದ್ರೆ ಇಡೀ ಸರ್ಕಾರ ಕ್ರಿಮಿನಲ್.
Enquiry. ಅವಾಗ ಏನಾಗಿತ್ತು? ಅವಾಗೂ ಅದೇ ಇತ್ತಲ್ರಿ.
ಈ ಸರ್ಕಾರ ಇದು,
ಹದಿನೇಳು ದಿನ ಸ್ಟೇ ತಗೊಂಡ್
ಆಯ್ತು,
ಇಡೀ ಸರ್ಕಾರ ಕ್ರಿಮಿನಲ್ ಇದು, ಇಡೀ
ಬಂದ್ರಲ್ಲ.
ನೆಲ್ಲ ಈಗ
ಇಲ್ಲ,
ಸರ್ಕಾರ ಕ್ರಿಮಿನಲ್.
ಆಯ್ತು.
ಹದಿನೇಳು ದಿನ ಸ್ಟೇ ತಗೊಂಡ್
ಅದೆಲ್ಲ ಪರಸ್ಪರ ಯಾಕೆ ಚರ್ಚೆ ಯಾಕೆ?
ಒಬ್ಬ ಒಬ್ಬ ಸಚಿವ ಸಂಪುಟ ಸದಸ್ಯ honey
ಇಲ್ಲ,
ಆಯ್ತು,
trap ಮಾಡೋದ,
ನಾನ್ ಕೇಳ್ತಾ ಇರೋದು
ಆ ಕತೆ ಈ ಕತೆ ಇಲ್ಲ, ಈಗ ವಿಷಯ ಏನಿದೆ?
ಒಬ್ಬ ಶಾಸಕರ ಮೇಲೆ honey trap
ಸಡನ್ ಆಗಿ ಸುಸಂಸ್ಕೃತ ಹೆಂಗಾದ್ರು
ಆಯ್ತು ಪ್ರಿಯಾಂಕ್, ನಾ ಹೇಳ್ದು
ಮಾಡೋದ,
ಇವರು?
ಕೇಳಿ ಈಗ.
ಇದು ನೋಡ್ಕೊಂಡು ಮುಖ್ಯಮಂತ್ರಿಗಳು ಹೆಂಗ್ ಸುಮ್ಮನೆ ಕುತ್ಕೊಂಡಿದ್ದಾರೆ?
ಪ್ರಿಯಾಂಕ್ ಅವ್ರೆ, ಆಯ್ತು, ನಾನು ಹೇಳ್ ಕೇಳಿ ಈಗ
ನಾನು ಹೇಳ್ತಾ ಇರೋದು
ಸಮರ್ಥನೆ ಮಾಡ್ಕೊಂಡು
ಆಯ್ತು
ಮೌಲ್ಯ
ಸಮರ್ಥನೆ
ಆಯ್ತು, ಒಂದ್ ಸೆಕೆಂಡ್
ಅಂತಿದ್ದೀನಿ, ಸಂದೇಶ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಮಾಡಬಾರ್ದು.
ಒಂದ್ ಸೆಕೆಂಡ್.
ಇದಕ್ಕೆ ಪ್ರತಿಷ್ಠೆ ಅಂತ ಹೇಳ್ತಾ ಇದ್ದೀನಿ.
ಅದೇ ಆಯ್ತು ಈಗ ಈಗ ಒಂದ್ ಸೆಕೆಂಡ್
ಸರ್, ನೀವು ಹೋಮ್ ಮಿನಿಸ್ಟರ್ ಇದ್ದಾಗ ನೀವು ಹೋಮ್ ಮಿನಿಸ್ಟರ್ ಇದ್ದಾಗ ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ರು ನಿಮ್ಗೆ ಗೊತ್ತಿತ್ತಾ ಸರ್?
ನೀವು ರಾಜಕಾರಣ ಮಾಡಿದ್ರೆ ಮಾಡಿ.
ನೋಡ್ರಿ, ಹೊರ ಹೊರಗಡೆ ನಿನ್ನೆಯಿಂದ
ಎಲ್ಲಾ ಶಾಸಕರು ಏನ್ ತಿಂತಾರೆ,
ಪ್ರಿಯಾಂಕ್ ಅವ್ರೆ,
ನಿನ್ನೆಯಿಂದ
ಯಾರ ಜೊತೆ ಕೂತ್ಕೊತಾರೆ,
ಪ್ರಿಯಾಂಕ್
ಸದನದ ಸ್ವತ್ತಾಗಿದೆ.
ಯಾರ ಜೊತೆ ನಿಂತ್ಕೊತಾರೆ ಗೊತ್ತಿತ್ತ ನಿಮ್ಗೆ?
ಇಂಥ ನೈತಿಕತೆಯನ್ನು
ಪ್ರಿಯಾಂಕ್ ಅವ್ರೆ,
ನಿನ್ನೆ ಸದನದ ಒಳಗಡೆ ಅವ್ರು ಪ್ರಸ್ತಾಪ
ಕಳ್ಕೊಂಡಂತ ಸಚಿವರನ್ನ ಇಟ್ಕೊಂಡು
ಪ್ರಿಯಾಂಕ್ ವೇಟ್
ಮಾಡಿರ್ತಕ್ಕಂಥದ್ದು.
ಏನಿದು
ಯಾಕೆ ಹಿಂಗ್
ವೇಟ್ ಒಂದ್ ಸೆಕೆಂಡ್
ಸರ್,
ಮಾತಾಡ್ತಾ ಇದ್ದಾರೆ ಸರ್ ಅವರು?
ಏನಿದು?
ಒಂದ್ ಸೆಕೆಂಡ್
ಮಾನ್ಯ ಮುಖ್ಯ ನಾನು
ಯಾಕೆ ಮಾತಾಡ್ತಾ ಇದ್ದೀರಿ
ಆಯ್ತಪ್ಪ,
ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸರ್ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ಇಂಥ ಸಚಿವರನ್ನ ಅಕಸ್ಮಾತ್ ಯಾರು ಮಾಡಿದ್ರೆ ಇಂಥವ್ರನ್ನ ಇಟ್ಟುಕೊಂಡು ನೀವು
ಒಂದ್ ಸೆಕೆಂಡ್ ಆಯ್ತು
ನೀವ್ ಹೇಗೆ
ಉತ್ತರ ಕೊಡೋದು ಸದ್ಯ ನಿಮಗೆ ಶೋಭೆ ತರಲ್ಲ. ದಯಮಾಡಿ ಅವ್ರ ಅಂತ ಸಚಿವರನ್ನ ವಜಾ ಮಾಡಬೇಕು
ಇವರಿಗೆ ಉತ್ತರ ಬೇಡ, ಉತ್ತರ ಬೇಡ ಇವರಿಗೆ.
ಆಯ್ತಪ್ಪ, ಅವ್ರು ಏನ್ ಹೇಳ್ತಿದ್ದಾರೆ?
ನೀವು.
ಇವ್ರು? ಏನ್ರಿ ಇವರು?
ಅವ್ರು ಯಾಕೆ ಈ ರೀತಿ ಮಾತಾಡ್ದವ್ರು?
ಕೂರಿಸ್ಕೊಂಡು ಬಜೆಟಿಗೆ ಉತ್ತರ ಕೊಡ್ತೀನಿ ಅಂದ್ರೆ ಅದನ್ನ ಕೇಳಿಸ್ಕೊಂಡಿರ್ಬೇಕ ಇಲ್ಲಿ ನಾವು.
ಹೆಚ್ಚಾಗಿ ಯಾವ್ದೋ ಫಾಲ್ತು honey trap ಬೇಕಂತ ಇವ್ರಿಗೆ.
ಯಾವ ವಿಷಯಕ್ಕೆ ನೀವು ಸಮರ್ಥನೆ
ಆಯ್ತು, ಈಗ ಒಂದ್ ಸೆಕೆಂಡ್.
ಮತ್ತೆ
ಮಾಡ್ಬೇಕು,
ಏನಾಗುತ್ತೆ?
ಹಾಗಾದ್ರೆ ನೀವೆಲ್ಲರೂ
ಯಾವ್ದಕ್ಕೆ
ಆರು ಕೋಟಿ
ಭಾಗಿಗಳ ಅದ್ರಲ್ಲಿ,
ಮಾಡಬಾರ್ದು ಅನ್ನುವಂಥದ್ದು
ಕನ್ನಡಿಗರು
ಆಯ್ತು,
ನೀವೆಲ್ಲರೂ ಭಾಗಿಗಳೇನ್ರಿ
ಹಿತಾಸಕ್ತಿ ಕಾಪಾಡುವ
ಸಾಮಾನ್ಯ ಜ್ಞಾನ ಇಲ್ಲ
ಅದ್ರಲ್ಲಿ,
ಬಜೆಟ್ ಬೇಕಾ?
ನಿಮ್ಗೆ
ಈಗ
ಯಾರೋ
ನೀವೆಲ್ಲರೂ ಭಾಗಿಗಳ ಅದ್ರಲ್ಲಿ?
ಏನಾಗಿದೆ?
ಯಾರೋ
ಒಂದ್ ಸೆಕೆಂಡ್.
ಮತ್ತೆ
ಏನ್ರಿ ತನಿಖೆ ಆಗುತ್ತೆ?
ಅಲ್ಲ, ಅವರು ಉತ್ತರ ಕೊಡ್ಲಿ.
ಅದು ಜಾನಂದ, ಆಯ್ತು,
ನಮಗೇನ್ ಭಯ ಇಲ್ಲ ಸರ್, ನಮಗೇನ್ ಭಯ ಇಲ್ಲ, ನನಗೇನ್
ಬಜೆಟ್
ಒಂದ್ ಸೆಕೆಂಡ್.
ಭಯ ಇಲ್ಲ.
ನೀವು ಪರಸ್ಪರ ಆರೋಪ ಯಾಕೆ ಮಾಡ್ತೀರಿ?
ಆದ್ರೆ ಈ ರೀತಿಯಾದ ಘಟನೆಗಳು ನಡಿಬಾರ್ದು ಮಾನ್ಯರೇ.
ಆ ಕಡೆ ಈ ಕಡೆ ಯಾಕೆ ಆರೋಪ ಮಾಡ್ತೀರಿ ನೀವು?
ನೈತಿಕತೆ ಯಾರಿಗೂ ಭಯ
ಎಂತೆಂತ ಎಂತೆಂತ
ಆ
ಇಲ್ಲ.
ಈ ಸದನದಲ್ಲಿ ಇದ್ರೆ ಹೇಳಿ, ಎಂತೆಂತ
ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರು
ಆಯ್ತು, ಒಂದ್ ಆ ಕಡೆ ಈ ಕಡೆ ಆರೋಪ ಮಾಡುದು.
ಚರ್ಚೆಗಳಾಗಿದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ honey trap ಅಂತ ವಿಷಯಗಳು ಚರ್ಚೆ ಆಗಬಾರ್ದು.
ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಮರ್ಥರಿದ್ರೆ ನೀವ್ಯಾಕೆ ಈ ವಿಷಯದಲ್ಲಿ ಎದ್ದೆದ್ದು
ಆಯ್ತು,
ಸರ್.
ಮಾತಾಡ್ತೀರಾ?
ನಮಗೆ ಬಹಳ ಬೇಸರ ಅದು.
ಸರ್ ಒಂದು ನಿಮಿಷ,
ಒಂದ್ ಸೆಕೆಂಡ್.
ಎಂತೆಂತ ಚರ್ಚೆ ಆಗ್ಬೇಕಿತ್ತು,
ಒಂದು ಸರ್, ಒಂದು ನಿಮಿಷ
ಕ್ಯಾಬಿನೆಟ್ ಸಚಿವರೇ ಹೇಳಿರ್ತಕ್ಕಂಥದ್ದು,
ಆದ್ರೆ ಸಚಿವರೇ ಇದನ್ನ ಉಲ್ಲೇಖ ಮಾಡಿದ್ರಿಂದ ಚರ್ಚೆ ನಡೆಸ್ತಾ ಇದ್ದೀನಿ ಅಷ್ಟೇ.
ಸರ್.
ಅದನ್ನೇ ಮತ್ತೆ ಮತ್ತೆ
ನಾನು ಹೇಳ್ತೀನಿ, ದಯವಿಟ್ಟು ಒಂದ್ ನಿಮಿಷ ಸರ್.
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಇದು ನಿನ್ನೆ ಇವ್ರೆ
ಮುಖ್ಯಮಂತ್ರಿಗಳ ಉತ್ತರ ಕೊಡ್ಲಿ.
ಆಯ್ತು, ನೀವು ಕೂತ್ಕೊ ಅಲ್ಲಿ. ಒಂದ್ ಸೆಕೆಂಡ್.
ಇವ್ರೆ ಒಂದ್ ನಿಮಿಷ ಸರ್. ಇದು ನಿನ್ನೆ ಮಾನ್ಯ ಸಚಿವರು ಇಲ್ಲಿ ಸದನದ ಒಳಗಡೆ ಹೇಳಿದ್ದಾರೆ. ಇವತ್ತು ಈ ವಿಷಯ ಸದನದ ಸೊತ್ತು.
ಸರಿ,
ನಾವು ಈಗಾಗಲೇ ಸುನಿಲ್ ಅವರು ರೈಸ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಇರಲಿಲ್ಲ, ಎಲ್ಲ ಹೊರಗಡೆ ಆಗಿರ್ತಕ್ಕಂಥದ್ದನ್ನ ಹೇಳಿ ಮಾನ್ಯ ಖರ್ಗೆ ಅವರು ಇದನ್ನ ಸಮರ್ಥನೆ ಮಾಡ್ಕೊಂಡ್ಬಾರ್ದು.
ಯಾರು?
ನಮ್ಮ ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನರ ಮಾನ ಮರ್ಯಾದೆಯ ಪ್ರಶ್ನೆ ಇವತ್ತು.
ಸಮರ್ಥನೆ ಅಲ್ಲ sir. He was a minister, he was a minister, he was minister, he was minister.
ಏ ಸುಮ್ನೆ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ,
ನಿಮ್ಗೆ ಯಾವಾಗ ಬೇಕು ಅವಾಗ ಹೊರಗಡೆ ತಂದಿ ಒಳಗಡೆ ಉಲ್ಲೇಖಿಸ್ತೀರಾ, ಯಾವಾಗ ಬೇಕು ಇವಾಗ ಸದನದ ಸೊತ್ತು ಅಂತ ಹೇಳ್ತೀರಾ?
ದಯವಿಟ್ಟು ಸುಮ್ನೆ ಇರ್ರಿ. ನನಗೆ ಒಂದ್ ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ ಕೊಡ್ರಿ.
ಆಯ್ತು
ಏನಿದು?
ಯಾಕೆ ಹಿಂಗ್ ಮಾತಾಡ್ತಾ ಇದೀರಿ ನೀವು?
ಯಾ ನೀವ್ ಯಾಕೆ ಹಿಂಗ್ ಮಾತಾಡ್ತಾರೆ?
ಯಾವ ವಿಷಯನ ಸಮರ್ಥನೆ
ಪ್ರಿಯಾಂಕ್,
ತಾವು ಹೋಮ್ ಮಿನಿಸ್ಟರ್ ಇದ್ದವರಲ್ಲ, ನಿಮ್ದಿದೆ
ಮಾಡ್ತಾ ಇದ್ದೀರಿ? ನಮ್
ಪ್ರಿಯಾಂಕ್ ಅವರೇ,
ಫೇಲಿಯರ್ ಅಂತ.
ಗೌರವ ಪ್ರಶ್ನೆ ಇದೆ ಸರ್.
ಆಯ್ತು, ಒಂದ್ ಸೆಕೆಂಡ್. ಮಾನ್ಯ ಮುಖ್ಯಮಂತ್ರಿ,
ಸರ್, ಈಗ ಇವು ಇದನ್ನ ಯಾರು ಅಡ್ಡ ಅಡೆತಡೆಯನ್ನ ಒಡ್ತಕ್ಕಂಥದ್ದಲ್ಲ. ಹಿಂದೆ ಇದೇ ಸಿದ್ದರಾಮಯ್ಯನವ್ರ ಸೀಟ್ನಲ್ಲಿ ಇದ್ದಂತ ಒಬ್ಬ ಮುಖ್ಯಮಂತ್ರಿ ಮೂರನೇ ಮಾಡಿನಲ್ಲಿ ನನ್ನ ಮೇಲೆ ಹಲ್ಲೆ ಆಗ್ತಾ ಇದೆ, ನನಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಹೇಳಿದಂತ ನಿದರ್ಶನ ಇಲ್ಲಿ ರೆಕಾರ್ಡ್ ಇದೆ.
ಓಕೆ,
ಇವತ್ತು ಈ ರೀತಿ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ರಕ್ಷಣೆ ಇಲ್ಲ. ಆ ಹನಿ ಟ್ರಾಪ್ನಿಂದಾಗಿ ರಾಜಕಾರಣ, ಈಗ ಯಾವುದೋ ವ್ಯಾಪಾರಿಯನ್ನ ಉದ್ಯಮಿಯನ್ನ ಹನಿ ಟ್ರಾಪಿಗೆ ಕೆಡಗುವಂತದ್ದಿತ್ತು. ಆದ್ರೆ ಇವತ್ತು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಹನಿ ಟ್ರಾಪ್ನಂತ ವಿಧಾನವನ್ನ ಅನುಸರಿಸ್ತಾರೆ ಅಂದ್ರೆ ರಾಜಕಾರಣ ಅತ್ಯಂತ ತಳಮಟ್ಟಕ್ಕೆ ಹೋಯ್ತು ನಿಮ್ಮ ಸರ್ಕಾರ ಇದ್ದಾಗ.
ಬಾತ್ರೂಮಿಗಳು ಇಲ್ಲ, ಬೆಡ್ರೂಮ್ ನಲ್ಲೂ ಜೆಡ್ ಪ್ಲಸ್, ಬಾತ್ರೂಮ್ ನಲ್ಲೂ ಜೆಡ್.
ತಳಮಟ್ಟಕ್ಕೆ ಹೋಯ್ತು. ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹತಾಶವಾಗಿ ಹತಾಶವಾಗಿ ಹೇಳ್ತೀನಿ ಕೇಳಿ, ಹತಾಶವಾಗಿ ಅಸಹಾಯಕವಾಗಿ ಸದನದ ಒಳಗಡೆ ಮಾತಾಡ್ತಾರೆ ಅಂದ್ರೆ ಇದಕ್ಕಿಂತ ಗಂಭೀರವಾದಂತ ಏ- ದಿನೇಶ್
ಅದನ್ನು ಹೇಳಿದ್ರಲ್ಲ, ಅಲ್ಲ ಆಯ್ತು, ಮುಗಿಸ್ಲಿ ಅವ್ರು ಮುಗಿಸ್ಲಿ ಒಂದು ಮಾತಾಡಿ ಚರ್ಚೆ ಬೇಡ, ಪರಸ್ಪರ ಚರ್ಚೆ ಬೇಡ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ,
ಅಲ್ಲ ದಿನೇಶ್, ದಿನೇಶ್,
ಮಾನ್ಯ ಅಧ್ಯಕ್ಷರೇ, ಸಚಿವರು ಸಚಿವರುಗಳು
ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ ಅಂದ್ರೆ ನೀವು ನೀವು ಮಾತಾಡ ಆಗ್ತದ ಪರಸ್ಪರ?
ನೀವಿಬ್ರು
ಇಲಾಖೆ ನಡೆಸ್ತಾರೆ ಅಂತ ಕೇಳಿದ್ವಿ, ಸಚಿವರುಗಳು honey trap ಮಾಡ್ತಾರೆ ಅಂತ ಕೇಳಿರ್ಲಿಲ್ಲ.
ನೀವಿಬ್ರು ಅಲ್ಲಲ್ಲ
ಇಲಾಖೆ ನಡೆಸಿ ಅಂತ ಹೇಳಿರೋದು, honey trap ಮಾಡ್ಲಿಕ್ಕಲ್ಲ ನಿಮಗೆ ಪ್ರಮಾಣ ವಚನ ಕೊಟ್ಟಿರೋದು.
ಆ
ಸರ್, ಒಂದ್ ಒಂದ್ ನಿಮಿಷ, ಅದು ಎಲ್ರಿಗೂ ಗೊತ್ತಾಗಿದೆ. ನಾನು ಹೇಳ್ತೀನಿ, ನೀವು ನೀವು ಮಂತ್ರಿಗಳೇ ಈ ರೀತಿ ಸಮರ್ಥನೆ ಮಾಡೋದು ನೋಡಿದ್ರೆ
ಸರ್
ಸರ್, ಯಾರು ಯತ್ನಾಳಿಗೆ ಚೀಟಿ ಕೊಟ್ಟು ಅಂತ ಹೇಳ್ಬೇಕಾ?
ನಿಮ್ಮ ಕ್ಯಾಬಿನೆಟ್ ನಿಮ್ಮ ಕ್ಯಾಬಿನೆಟ್ ಇವತ್ತು ಕ್ಷಮೆ ಕೇಳಬೇಕು.
ಹೇಳ್ಬೇಕಾ?
ರಾಜ್ಯ ರಾಜ್ಯದ ಜನರ ಕ್ಷಮೆ ಕೇಳಬೇಕು.
ಹೇಳ್ಬೇಕೇನ್ರಿ?
ನಿಮ್ಮ ಕ್ಯಾಬಿನೆಟ್ ಹೆಂಗೆ ನಡೆಸ್ತಾ ಇದ್ದೀರಿ?
ಆಯ್ತು, ಈಗ ಒಂದ್ ಸೆಕೆಂಡ್
ನಿನ್ನೆ
ಹೆಂಗ್ ಬೇಕಾದ್ರೆ ಸರ್ಕಾರ ನಡೆಸ್ಬೋದಾ?
ಅಧ್ಯಕ್ಷರೇ ನೋಡಿ, ದಿನೇಶ್
ನಿನ್ನೆ ಚೀಟಿ ಕೊಟ್ಟಿದ್ದು ಯಾರು ಗೊತ್ತಾ?
ಹೇಗ್ ಬೇಕಾದ್ರೆ
ದಿನೇಶ್
ಯತ್ನಾಳ್ ಅಂತ ಚೀಟಿ ಕೊಟ್ಟಿದ್ದು ಯಾರು ಗೊತ್ತಾ?
ನಡೆಸ್ಬೋದಾ?
ದಿನೇಶ್ ಅವರೇ ದಿನೇಶ್ ಅವರೇ ನೋಡಿ, ನೀವಿಬ್ರು
ನಿಮ್ಮ ಮಂತ್ರಿ ಕೊಟ್ಟಿದ್ದು ಗೊತ್ತಿರ್ಲಿ. ಇದು ತನಿಖೆ ಆಗ್ಬೇಕು.
ನೀವು ಮಂತ್ರಿ ಮಂಡಳಿಯನ್ನು ತಲೆ ತಗ್ಗಿಸ್ಬೇಕು.
ಕೂಡ
ಆಯ್ತು, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ.
ನಾಚಿಕೆ ಆಗ್ಬೇಕು ನಿಮ್ಗೆ,
ಇವ್ರು
ಮುಖ್ಯಮಂತ್ರಿ
ನಾಚಿಕೆ ಆಗ್ಬೇಕು ನಿಮ್ಗೆ.
ಇವರಿಬ್ರು ಇಬ್ರು
ಏ ತಡೀರೆ, ಮಾತಾಡ್ಲಿ ತಡೀರೆ.
ತಾಳ ಒಂದೇ, ಇವರಿಬ್ರು ಸಚಿವರು, ಒಂದೇ ಒಂದೇ ಇವರು ಗೌಡ
ಏ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದಾರ್ರಿ.
ಯಾರು ಅನ್ನೋದು
ಇವರಿಬ್ರು ಅಧ್ಯಕ್ಷರೇ,
ಮೈಕ್ ಆನ್ ಮಾಡ್ಕೊಳ್ರಿ.
ಯತ್ನಾಳ್ಗೆ ಚೀಟಿ ಕೊಟ್ಟಿದ್ದು ಯಾರು ಅನ್ನೋದು ನೀವು ದಯವಿಟ್ಟು
ಒಂದೇ ನಿಮಿಷ.
ಆ ಕಡೆಯಿಂದ ಬಂದಿರೋದು.
ಸಿಸಿಟಿವಿ ಕ್ಯಾಮೆರಾದಲ್ಲಿ ತನಿಖೆ ನಡೆಸಬೇಕು.
ಹಾ, ಯಾವ ಚೀಟಿ?
ಏ, ನೀವ್ ಮಾತಾಡುವಾಗ ಕೂತ್ಗಳಕ್ ಹೇಳ್ರಿ ಹೋಗ್ಲಿ.
ಯತ್ನಾಳ್ ಚೀಟಿ ಕೊಟ್ಟಿದ್ದು ಅಂತ ಆ ಕಡೆ ಇದ್ದಂತ ಸಚಿವರು ಯಾರು
ಕೂತ್ಕೊಳ್ಳಪ್ಪ. ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಮಾತಾಡುವ ಕೂತ್ಗಳಕ್ ಹೇಳ್ರಿ ಅವ್ರಿಗೆ.
ಸಿಸಿಟಿವಿ ತೆಗೆದು ನೋಡ್ಲಿ. ವೆರಿ ಸೀರಿಯಸ್.
ನೀವು ಮಾತಾಡಕ್ ಅನುಮತಿ
ನೀವು ನೀವೆಲ್ಲೇ
ಆಯ್ತು,
ಕೊಡಿ, ಕೂತ್ಗಳ
ಹೋಗ್ಬಿಡ್ತೀರೋ ಅಂತ
ಸಿಎಂ ಅವ್ರು ಮಾತಾಡ್ತಾರೆ
ಕೂತ್ಗಳಕ್ ಹೇಳ್ರಿ.
ನಾನೇ ಕೂತ್ಕೊಂಡ್ಬಿಡ್ತೀನಿ.
ನೋಡುವ, ಈಗ ನೀವು ಹೇಳಿದ್ರೆ ಅಂತ ನೋಡುವ.
ನೀವಲ್ರಿ, ಅವ್ರಿಗೆ
ಕೂತ್ಕೊಳ್ಳಿ ಅರೆ ಜನದವ್ರೆ ತಾವು.
ಆದ್ರಿಂದ ನಾನು ಹೇಳ್ತೀನಿ, ನಿಮ್ಮ ಇಡೀ ಕ್ಯಾಬಿನೆಟ್ ತಲೆ ತಗ್ಗಿಸ್ಬೇಕು.
ಆಯ್ತು, ಮತ್ತೆ ಮತ್ತೆ ರಾಜ್ಯಕ್ಕೆ ಮಾತಾಡ್ಲಿಕ್ಕೆ ಯಾಕೆ ಹೋಗ್ತೀರಿ ನೀವು?
ಕ್ಯಾಬಿನೆಟ್ ರಾಜ್ಯದ ಜನರ ಕ್ಷಮೆ ಕೋರ್ಬೇಕು. ಈ ರೀತಿ ಈ ರೀತಿ ಬೇಕಾಬಿಟ್ಟಿಯಾಗಿ ನೀವು ಸರ್ಕಾರ ನಡೆಸ್ಲಿಕ್ಕೆ ಆಗೋದಿಲ್ಲ, ಸರ್ಕಾರ ನಡೆಸ್ಲಿಕ್ಕೆ ಆಗೋದಿಲ್ಲ.
ಪರಸ್ಪರ ಯಾಕೆ ಆ ಕಡೆ ಈ ಕಡೆ ಚರ್ಚೆ ಯಾಕೆ? ನೀವು ವಿಷಯ ಪ್ರಸ್ತಾಪಿಸಿ ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ, ಮತ್ತೆ ಅದರ ಇದು ವಿಚಾರ ಯಾಕೆ?
ಇಡೀ ರಾಜ್ಯದ ನೈತಿಕ ಮೌಲ್ಯವನ್ನ
ಆಯ್ತು, ಈಗ ಉತ್ತರ ಅದಕ್ಕೆ ಜನದವರೇ ಮಾನ್ಯ
ಸನ್ಮಾ
ಹಾಳುಗೆಡವುತ್ತೀರಿ.
ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ ಈಗ
ಅಧ್ಯಕ್ಷರೇ,
ನಿನ್ನೆ ಇಲ್ಲಿ ಏನೇನ್ ನಡೆದಿದೆ, ಇಡೀ ಇಡೀ ಸದನದಲ್ಲಿ ಹೇಗೆ ನಡೆದಿದೆ
ನೀವು. ಆಯ್ತು, ಕೂತ್ಕೊಳ್ಳಿ, ಆ ಕಡೆ ಉತ್ತರ ಕೊಡ್ತಾರೆ,
ಅವ್ರಿಗೆ ಉತ್ತರ
ಎಲ್ರಿಗೂ ಕೂಡ
ಆ ಕಡೆ ಈ ಕಡೆ ಯಾಕೆ
ಕೇಳಕ್ ಇಷ್ಟ ಇಲ್ಲ.
ಗೊತ್ತಿದೆ.
ಚರ್ಚೆ ಹಾಕಿದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು,
ಫಸ್ಟ್ ಈಗ ಉತ್ತರ ಕೊಡಿ, ಫಸ್ಟ್ ಉತ್ತರ ಕೊಡ್ತೀವಿ, ನೋ ಪ್ರಾಬ್ಲಮ್.
ಇದು ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ.
ಮಾನ್ಯ ಮಂತ್ರಿ
ನಾವು ಬಜೆಟ್ ಉತ್ತರ ಆಮೇಲೆ
ಇದಕ್ಕಿಂತ ದೊಡ್ಡದು ಯಾವ್ದಿದೆ?
ದಿನೇಶ್
ತಗೋತೀವಿ, ಏನ್ ತೊಂದರೆ ಇಲ್ಲ.
ಬಜೆಟ್ ಪಾಸ್ ಮಾಡ್ಕೊಡ್ತೀವಿ,
ದಿನೇಶ್ ಅವರೇ, let's
ಏನ್ರೇ, ಏ ಕೂತ್ಗಳಪ್ಪ, ನಾನು ಹೇಳ್ತೀನಿ.
ಬಜೆಟ್ ಪಾಸ್ ಮಾಡ್ಕೊಡ್ತೀವಿ, ಏನೂ ತೊಂದರೆ
ಏ
ಒಂದೇ ನಿಮಿಷ
ಇಲ್ಲ.
ರೇ ಅಶೋಕ್, ಮಾತಾಡೋದಿದ್ರೆ
Ashok ಅವರೇ ಅವ್ರು ಮಾತಾಡ್ತಾರೆ.
ಆದ್ರೆ ಇದಕ್ಕಿಂತ ದೊಡ್ಡ ಚರ್ಚೆ ಯಾವ್ದಿದೆ?
ಮಾತಾಡಿ.
ಒಂದೇ ನಿಮಿಷ ಹೇಳ್ಬಿಟ್ಟು ಬರ್ತೀನಿ, ಒಂದೇ ನಿಮಿಷ, ಜಾಸ್ತಿ ಹೇಳಿಯಲ್ಲ.
ಮಾನ್ಯ ಅಧ್ಯಕ್ಷೆ, ಮೊದಲ ಮುಖ್ಯ
ಏ
ಏ ಕೂತ್ಕೊಳ್ರಿ,
ಒಂದೇ ನಿಮಿಷ, ಒಂದೇ ನಿಮಿಷ.
ಉತ್ತರ ಕೊಡ್ಲಿ, ಆಮೇಲೆಲ್ಲ ಚರ್ಚೆ ಮಾಡ್ಲಿ.
ಅರ್ಗ ಅರ್ಗ ಕೂತ್ಕೊಳ್ರಿ.
ಉತ್ತರ ಕೊಡ್ಲಿ, ಕೇಳೋದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ಲ, ಅವ್ರು ಕೇಳಲಿಕ್ಕೆ ರೆಡಿ ಇಲ್ಲ ಅವರು.
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮುಂಚೆ ನಾನೇನು ಹೆಚ್ಚು ಪ್ರಸ್ತಾವ ಮಾಡಲ್ಲ. ನಾನು ಹೇಳುವಂಥದ್ದು ಯಾರೇ ಆಗಿರ್ಲಿ, ಈಗ ನಾನು ನಾಯಕನಾಗಿದ್ದೀನಿ ಅಂತ ಇಟ್ಕೊಳ್ಳಿ, ನನ್ನ ಜವಾಬ್ದಾರಿ ಇದೆ ನಮ್ಮ ಎಲ್ಲ ಸಚಿವರನ್ನ ಕಾಪಾ ನನ್ನ ಎಲ್ಲ ಸಾರಿ ಎಲ್ಲ ಶಾಸಕರನ್ನ ಕಾಪಾಡುವಂಥದ್ದು ನಮ್ಮ ಜವಾಬ್ದಾರಿ ಇದು. ಹಾಗೆ ಮುಖ್ಯಮಂತ್ರಿಗೂ ಒಂದು ಜವಾಬ್ದಾರಿ ಇರ್ತತೆ. ಒಬ್ಬ ಮಂತ್ರಿ ಹೇಳಿದ್ರೆ ನಾನು ಏನೋ ತಪ್ಪಿ ರಾತ್ರಿ ನಿದ್ದೆ ಮಾಡೋವಾಗ ಏನೋ ಜ್ಞಾಪಕ ಇಲ್ದಿರ ಬಂದು ಹೇಳ್ಬಿಟ್ಟವ್ರೆ ಅಂತ ನಾನು ಅಧ್ಯಕ್ಷರೇ, ಮತ್ತೊಬ್ಬ ಮಂತ್ರಿ ಎರಡು ಬಾರಿ ಯತ್ನ ನಡೆದಿದೆ, ನಮ್ಮ ಪಕ್ಷದವರ ಕೈ ಕೈವಾಡ ಇರಬಹುದು. ಸಚಿವರ ಮೇಲೆ ಎರಡು ಬಾರಿ honey trap ಯತ್ನ ನಡೆದಿದೆ, ನಮ್ಮ ಪಕ್ಷದವರ ಪಾತ್ರವೂ ಇರಬಹುದು. ಇದಕ್ಕೆ ಕಡಿವಾಣ ಹಾಕಬೇಕು. ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು. ನಿಮ್ ಸಚಿವರೇ ಹೇಳಿದ್ದಾರೆ, ನಾನು ಸುನೀಲ್ ಇವರೆಲ್ಲ ನಾವೆಲ್ಲ ಮಾತಾಡ್ತಾ ಇದ್ದೀರಿ ಅಂತ ಕೋಪ ಮಾಡ್ಕೊಂಬಾರ್ದು. ಪ್ರಿಯಾಂಕಾ ಅವರು, ದಿನೇಶ್ ಅವರು, ನಾನ್ ತಿಳ್ಕೊಂಡಿದ್ದೆ ಅವರಿಬ್ಬರು, ಅವರು ಅವರಿಬ್ಬರು ಅವರು ನನ್ ಗೌರವ ಇದೆ ಅವರಿಬ್ಬರ ಬಗ್ಗೆ.
ಆಯ್ತು, ಈಗ ಉತ್ತರ ಕೊಡ್ತಾ ಇಲ್ಲ ಮುಖ್ಯ.
ಅವರು ಬಿಜೆಪಿ ಅವ್ರನ್ನ ಅಟ್ಯಾಕ್ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ ಇಷ್ಟು ದಿನದಿಂದ. ಬಿಜೆಪಿ ಅವ್ರ ಮೇಲೆ ಅಟ್ಯಾಕ್ ನೋಡಿದ್ರೆ ನಿಮ್ಮ ಪಾರ್ಟಿಯ ಒಬ್ಬ ನಿಮ್ ಜೊತೆ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಅವ್ರ ಸಪೋರ್ಟ್ಗೆ ನೀವು ಹೋಗ್ತಾ ಇಲ್ಲಲ್ಲ, ನಾಚಿಕೆ ಅಲ್ವಾ ಇದು?
ಆಯ್ತು, ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಅವ್ರ ಸಪೋರ್ಟ್ಗೆ ಹೋಗ್ಬೇಕಾಯ್ತು ನೀವು.
ಕೂತ್
ತಪ್ಪು ಸರಿ ಆಮೇಲೆ, ಇಲ್ಲ ಆಮೇಲೆ ಮಾತಾಡಿ, ತಪ್ಪು ಸರಿ ಆಮೇಲೆ, ಫಸ್ಟ್ ರೈಟ್ಸ್.
ಈಗ ಬೇಡ, ಮಗ ಉತ್ತರ ಕೊಡ್ಲಿ.
ನೀವು ಕ್ಯಾಬಿನೆಟ್ ಸಚಿವರಾಗಿದ್ದ ದಿನ ಅವ್ರ ಜೊತೆ ಕೂತ್ಕೊಂತೀರಾ, ನೀವು ಅವ್ರ ಬೆಂಬಲಕ್ಕೆ ನಿಲ್ಬೇಕಾಯ್ತು, ನಾವೆಲ್ಲ ನಿಲ್ತಾ ಇದ್ದೀರಿ ಈಗ ನೀವು ನಿಲ್ಬೇಕಾಯ್ತು.
ಓಕೆ,
ಇದು ನೋಡಿ ಒಬ್ಬರ ಪ್ರಶ್ನೆ ಅಲ್ಲ, ಒಬ್ಬರ ಪ್ರಶ್ನೆ ಅಲ್ಲ. ದಯವಿಟ್ಟು ನಲ್ವ ಅವರೇ ಹೇಳಿದಾರೆ ಅಲ್ಲಿ ಸದನದ ರೆಕಾರ್ಡ್ ಔಟ್ ಇದೆ ಅಧ್ಯಕ್ಷರೇ. ಆಚೆ ಹೇಳಿದ್ರೆ ಪ್ರೆಸ್ ಅಲ್ಲಿ ನಾನು ಹೇಳಿಲ್ಲ, ನನ್ನ ವಾಯ್ಸೇ ಅಲ್ಲ, ಚೆಕ್ ಮಾಡಿಸಿ ಅಂತ ಎಲ್ಲ ಹೇಳ್ಬೋದು. ಇಲ್ಲಿ ಇಷ್ಟು ಜನದ ಮುಂದೆ ಸಾಕ್ಷಿ ತರ ಇಲ್ಲಿ ರೆಕಾರ್ಡ್ ಔಟ್ ಇದೆ ಎಲ್ಲಾನು ಕೂಡ. ನಲವತ್ತೆಂಟು ಜನ ಇದ್ದಾರೆ ಅಂತ ಹೇಳಿದ್ದಾರೆ, ಜಡ್ಜ್ಗಳಿದ್ದಾರೆ ಅಂತ ಪತ್ರಿಕೆಯಲ್ಲಿ ಬಂದಿದೆ, ಕೇಂದ್ರದ ನಾಯಕರಿದ್ದಾರೆ ಅಂತ ಬಂದಿದೆ. ಇಷ್ಟಾದ ಮೇಲೂ ನಾವು ಸುಮ್ಮನೆ ಕೂತ್ಕೊಂತೀರಿ ಅಂದ್ರೆ ರಾಜ್ಯದ ಜನ ಏನ್ ತಿಳ್ಕೊಂತಾರೆ ಅಧ್ಯಕ್ಷರೇ?
ಆಯ್ತು, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ.
ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದು, ಇದನ್ನ ಇಲ್ಲಿಗೆ ಬಿಟ್ರೆ ಇದು ಇನ್ನಷ್ಟು ಜನಕ್ಕೆ ಅವಮಾನ ಆಗ್ತದೆ. ಈಗ ಪ್ರಿಯಾಂಕಾ ಹೇಳಿದ್ರು, ನಮ್ಮ ಮನೆಗೆ ಹೋದ್ರೆ ನಮ್ಮ ಮನೆಯಲ್ಲಿ ನಮ್ಮ ಶ್ರೀಮತಿಯವರು ಬೈತಾರೆ ಅಂತ. ಹಾಗೆ ಎಲ್ಲರಿಗೂ ಬೈತಾರೆ, ನಿಮ್ಮೊಬ್ಬ ಒಬ್ಬರದೇ ಅಲ್ಲ, ಎಲ್ಲರ ಮನೆಯಲ್ಲೂ ಡೌಟ್ ಶುರು ಆಗ್ತದೆ. ಅದಕ್ಕೆ ನಾವು ಮುಖ್ಯಮಂತ್ರಿಯಿಂದ, ಯಾಕಂದ್ರೆ ಇಲ್ಲಿ ಆಗ್ತಾ ಇರುವಂತದ್ದು ಒಬ್ಬ ಹಿಂದುಳಿದ ವರ್ಗದ ಅಲ್ಲ ನಾಯಕ ಅವನು, ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದವರು, ಅವ್ರನ್ನ ಸೇಫ್ ಮಾಡಿಲ್ಲ ಅಂದ್ರೆ ನಾಳೆ ಬೀದಿಗೆ ಬಂದ್ಬಿಡ್ತಾರೆ ಎಲ್ಲರೂ ಕೂಡ, ಪರಿಶಿಷ್ಟ ವರ್ಗ ಬೀದಿಗೆ ಬಂದ್ಬಿಡ್ತಾರೆ ಎಲ್ಲರೂ.
ಓಕೆ, ಮಾನ್ಯ ಮುಖ್ಯಮಂತ್ರಿಗಳು
ಇವ್ರಿಗೆ ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು.
ಅದರಿಂದ ಮುಖ್ಯಮಂತ್ರಿಗೆ ನಾನು ವಿನಂತಿ ಮಾಡ್ತೀನಿ, ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿ ಅಂತ ವಿನಂತಿ ಮಾಡ್ತೀನಿ.
ನೀವು ಉತ್ತರ ಕೇಳಕ್ಕೆ ಏನ್ ಮಾಡುದು? ಆಯ್ತು
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಏ ಯಾಕೆ
ಆಯ್ತು ಆಯ್ತು,
ಇಲ್ಲ ಒಂದ್ ನಿಮಿಷ
ಕೂತ್ಕೊಳ್ರಿ ಸುರೇಶ್ ಗೌಡ.
ಉತ್ತರ ಕೊಡ್ತಾರೆ, ನೀವೇ
ಅಲ್ಲ
ಇ- ಇದ್ನೇ ಅಲ್ಲದೆ
ಮಾತಾಡ್ಕೊಂಡಿದ್ರೆ ಹೇಗೆ ಇದು? ಆಯ್ತು
ಒಂದೇ ನಿಮಿಷ ಮಾತಾಡ್ತಾರೆ.
ನೋಡಿ, ಆ ರೀತಿ ಆಗ್ತದ?
ಏ ನೀವೇನು ಉತ್ತರ ಕೇಳಕ್ ತಯಾರಾಗಿಲ್ಲ ಅನ್ನೋ ಕಾಣಿಸುತ್ತೆ.
ಎಷ್ಟೊತ್ತಾಯ್ತು ಇದು?
ಮಾನ್ಯ ಸಭಾಧ್ಯಕ್ಷರೇ, ಇದು ನಮ್ಮ ಜಿಲ್ಲೆಯಲ್ಲಿದ್ದಂತ ಒಬ್ಬ
ಸಿ ಯಾವ ರೂಲ್ ನಲ್ಲಿ ತಂದಿದ್ದೀರಿ ಇದನ್ನ? ಯಾವ ರೂಲ್ ನಲ್ಲಿ ತಂದಿದ್ದೀರಿ?
ನಮ್ಮ ಜಿಲ್ಲೆಯವರು
ಸುಮ್ಮನೆ ಎದ್ ನಿಂತ್ಕೊಂಡ್ ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದಾ?
ಆಯ್ತು
ಅಜೆಂಡಾ ಪ್ರಕಾರ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ. ನೀವು ಅದ ಬಿಟ್ಟು
ಈ ತರ ಎಲ್ಲ ಅವಕಾಶ ಕೊಡಬೇಡಿ.
ದಿನೇಶ್
ಆಯ್ತು, ನಾವ್ ಯಾಕೆ
No no it is not correct.
ಅವ್ರು ಮಾನ್ಯ ಸಭಾಧ್ಯಕ್ಷರೇ.
ಉತ್ತರ ಕಂಟಿನ್ಯೂ ಮಾಡುವ. ಆಯ್ತು.